Hi hello friends, welcome back to my channel. ನಾನು ನಿಮ್ಮ Ashwinishreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರಿಂದ ನನ್ನ ತಂಗಿ ಬಂದಿದ್ಲು. ಸೊ ಅವಳನ್ನ ಕರ್ಕೊಂಡು ಇವತ್ತು ನಾವು ಸಾಗರ ಕಡೆ ಟ್ರಿಪ್ ಹೊರಟಿದ್ವಿ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಇವತ್ತು ನಾವು ವರದಹಳ್ಳಿಗೆ ಬಂದ್ವಿ, ಶ್ರೀಧರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೀವಿ. ಸೊ ಸ್ಟಾರ್ಟಿಂಗಲ್ಲೇ ಬರಬೇಕಾದ್ರೇ ನೈಟ್ ಏನಾದರೂ ಸ್ಟೇ ಮಾಡಿದರೆ ಅಥವಾ ಮಾರ್ನಿಂಗು ಏನಾದರೂ ಬೇಗ ಬಂದಿದ್ದರೆ ಅವ್ರಿಗೆ ಮುಖ ತೊಳ್ಕೊಳ್ಳೋದಕ್ಕೆ ಮತ್ತು ಬ್ರಷ್ ಮಾಡೋದಕ್ಕೆ ಒಂದು ಸ್ಪಾಟ್ ಇತ್ತು ಸ ಎಂಟ್ರೆನ್ಸಲ್ಲೇ. ಸೊ ಅದರಿಂದ ನೆಕ್ಸ್ಟ್ ಹೋದ ತಕ್ಷಣ ಪಾದರಕ್ಷೆಗಳನ್ನ ಇಲ್ಲೇ ಬಿಡಿ ಅಂತ ಹೇಳಿಬಿಟ್ಟು ಬೋರ್ಡ್ ಹಾಕಿದ್ರು. ನೀಟಾಗಿ ಸ್ಟ್ಯಾಂಡ್ಗಳನ್ನ ಇಟ್ಟಿದ್ರು. ಅಲ್ಲಿ ಸ್ಲಿಪ್ಪರ್ನ ಬಿಡಬೇಕಿತ್ತು. ಸ್ಲಿಪ್ಪರ್ನ ಇಡೋದಕ್ಕೆ ಯಾವುದೇ ರೀತಿ ಪೇ ಮಾಡಬೇಕಾಗಿಲ್ಲ, ಫುಲ್ ಫ್ರೀ. ಸೊ ಸ್ಲಿಪ್ಪರ್ನ ಇಟ್ಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇದೇ ಮೊದಲು ನಾನು ಈ ಒಂದು ಮಠಕ್ಕೆ ಬಂದಿರೋದು. ಸೊ ನೋಡ್ತಾ ನೋಡ್ತಾ ಈ ಒಂದು ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. ವರದಹಳ್ಳಿಯ ಶ್ರೀಧರ ಮಠ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವರದಹಳ್ಳಿ ಎನ್ನುವಂತಹ ಹಳ್ಳಿನಲ್ಲಿದೆ. ಇದು ಪಶ್ಚಿಮ ಘಟ್ಟಗಳ ಮನೋಹರ ಪರ್ವತಗಳ ಮಧ್ಯ ಪ್ರಕೃತಿಯ ಸೌಂದರ್ಯದಿಂದ ಕೂಡಿದ ಸ್ಥಳವಾಗಿದೆ. ಇಲ್ಲಿಗೆ ರಾಜ್ಯದ ನಾನಾ ಕಡೆಗಳಿಂದ ಭಕ್ತರು ಭೇಟಿಯಾಗ್ತಾರೆ. ನಿಮಗಿಲ್ಲಿ ಕಾಣಿಸ್ತಾ ಇರೋದು ಶ್ರೀಧರ ತೀರ್ಥದಿಂದ ತುಂಬಿಸಲಾದಂತಹ ಪುಷ್ಕರಣಿ. ಈ ಪುಷ್ಕರಣಿ ಅತಿ ಶುದ್ಧ ಹಾಗೂ ಪವಿತ್ರವಾದ ಜಲ ಅಂತ ಹೇಳ್ತಾರೆ. ಇದರಲ್ಲಿ ಕೆಳಗಡೆ ಇಳಿಯೋ ಹಾಗಿಲ್ಲ. ಶುದ್ಧತೆಯನ್ನು ಕಾಪಾಡುವ ದೃಷ್ಟಿಯಿಂದ ಇದ್ರ ಕೆಳಗಡೆ ಇಳಿಬಾರ್ದು ಅಂತ ಹೇಳಿ ಅಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ನಿಮ್ಗಿಲ್ಲಿ ಕಾಣಿಸ್ತಾ ಇರೋದು ಶ್ರೀಧರ ತೀರ್ಥ. ಇದೊಂದು ಪವಿತ್ರವಾದ ಜಲ ತೀರ್ಥ ಅಂತ ಹೇಳಿದ್ರು ತಪ್ಪಾಗಲ್ಲ. ಮುನ್ನೂರ ಅರವತ್ತೈದು ದಿನವೂ ನಿರಂತರವಾಗಿ ಹರಿಯುತ್ತಿರುವ ಶುದ್ಧ ನೀರಿನ ಮೂಲವಾಗಿದೆ ಈ ಒಂದು ಜಾಗ. ಈ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ವರ್ಷಗಳಿಂದ ಕಾಡ್ತಾ ಇರುವಂತಹ ಚರ್ಮ ರೋಗ ಕೂಡ ವಾಸಿಯಾಗತ್ತೆ ಅನ್ನುವಂತಹ ವಾಡಿಕೆ ಇದೆ. ಇಲ್ಲಿ ಈ ಒಂದು ತೀರ್ಥವನ್ನ ಸೇವನೆ ಮಾಡೋರು ಇದ್ದಾರೆ, ಹಾಗೆ ಈ ಒಂದು ತೀರ್ಥದಲ್ಲಿ ಸ್ನಾನ ಮಾಡುವಂತಹ ಭಕ್ತರು ಕೂಡ ಇದ್ದಾರೆ. ಒಂದ್ ವೇಳೆ ಈ ಒಂದು ಜಾಗದಲ್ಲಿ ಸ್ನಾನ ಏನಾದರೂ ಮಾಡಿದ್ರೆ ಅಂಥವರಿಗೆ ಬಟ್ಟೆ ಬದಲಾಯಿಸೋದಕ್ಕೆ ಕೂಡ ರೂಮ್ಗಳ ವ್ಯವಸ್ಥೆಯನ್ನ ಈ ಒಂದು ತೀರ್ಥದ ಪಕ್ಕದಲ್ಲಿಯೇ ಮಾಡಿದ್ದಾರೆ. ಯಾರಾದರೂ ಭಕ್ತರು ಈ ಒಂದು ತೀರ್ಥವನ್ನ ಮನೆಗೆ ತಗೊಂಡು ಹೋಗಬೇಕು ಅಂತಂದ್ರೆ ಅಲ್ಲೇ ಕೌಂಟ್ರಲ್ಲಿ ಕೇಳಿದ್ರೆ ಬಾಟಲ್ಗಳನ್ನ ಕೊಡ್ತಾರೆ, ಪ್ಲಾಸ್ಟಿಕ್ ಬಾಟಲ್ನ. ಅದರಲ್ಲಿ ಈ ಒಂದು ತೀರ್ಥವನ್ನ ತಗೊಂಡು ಹೋಗ್ಬೋದು. ಇದಿಷ್ಟು ಆಶ್ರಮದ ಕೆಳಗಡೆ ಇರುವಂತಹ ಜಾಗ ಆಯಿತು. ಆ್ಯಕ್ಚುಲಿ ಆಶ್ರಮದ ನಿಜವಾದ ಜಾಗ ಇರೋದು ಬೆಟ್ಟದ ತುದಿಯಲ್ಲಿ. ಇದಿಷ್ಟು ಕೆಳಗಡೆ ಇರೋದಾಯಿತು. ಇನ್ನು ಶ್ರೀಧರ ಸ್ವಾಮಿಯ ಮಂದಿರ ಇರೋದು ಬೆಟ್ಟದ ತುದಿಯಲ್ಲಿ. ಸೊ ಅಲ್ಲಿಗೆ ಹೋಗೋಣ.
ಮುನ್ನೂರು ಮೆಟ್ಲುಗಳನ್ನ ಹತ್ಕೊಂಡು ಆ ಒಂದು ಬೆಟ್ಟದ ತುದಿಗೆ ಹೋಗಬೇಕು. ಹೋಗುವಂಥ ದಾರಿನಲ್ಲಿ ಮಧ್ಯದಲ್ಲೇ ಈ ಒಂದು ಪುಷ್ಕರಣಿ ಕೂಡ ಇದೆ. ಇದನ್ನು ನೋಡಿಕೊಂಡು ನೆಕ್ಸ್ಟು ಮೇಲ್ಗಡೆ ಹೋಗಬೇಕು. ಸೊ ಹೋಗುವಂಥ ದಾರಿಲಿ ಮಂಗಗಳ ಕಾಟ ಇದೆ ಕೂಡ, ಎಚ್ಚರಿಕೆಯಿಂದ ಹೋಗಬೇಕು. ಬಟ್ ಅಲ್ಲಿ ಒಬ್ಬರು ಸ್ವಾಮಿಗಳು ಮಂಗಕ್ಕೆ ಬಿಸ್ಕತ್ನ ಕೊಡ್ತಾಯಿದ್ರು.
ಹೇಳಿ ಬಂದೆ.
ಸೊ ನನ್ನ ಮಗಳ ಕೈಯಲ್ಲಿ ಕೂಡ ಕೊಡಿಸಿದ್ರು.
Thanks.
ಇನ್ನೊಂದು ಕೊಡು, ಇನ್ನೊಂದು ಕೊಡು.
ಅದು thanks ಹೇಳ್ತೋ ಹೆದರ್ಸ್ತೋ ಒಂದು ಗೊತ್ತಾಗಲಿಲ್ಲ ನಮಗೆ.
ಅಯ್ಯಪ್ಪ, ಇದಕ್ಕೇನೋ ಸ್ವಲ್ಪ ಇದೆ ಅಂತ ಅನ್ಕೊಂಡು ಹತ್ತಿದ್ರೆ ಸಿಕ್ಕಾಪಟ್ಟೆ. ಅರ್ಧ ಮೆಟ್ಲು ಹತ್ಬೇಕಾದ್ರೆ ಸಾಕಾಯ್ತು.
ಮೆಟ್ಲು ಹತ್ತಬೇಕಾದ್ರೆ ನಮಗೆ ಸುಸ್ತಾಗಿದ್ದಂತೂ ನಿಜ, ಆದರೆ ಮೆಟ್ಲುಗಳ ಹತ್ತುವಂಥ ಹಾದಿ ತುಂಬ ಶಾಂತವಾಗಿತ್ತು. ಪ್ರಕೃತಿಯ ಶುದ್ಧ ಗಾಳಿ ಇತ್ತು. ನಮ್ಮ ದೈಹಿಕ ಶ್ರಮದ ಜೊತೆಗೆ ಆಧ್ಯಾತ್ಮಿಕ ಅನುಭವ ಕೂಡ ಕೊಡ್ತು ನಮಗೆ. ಆದರೆ ಮೆಟ್ಲು ಹತ್ತುವಾಗ ನಾರ್ಮಲಿ ಸುಸ್ತಾಗೇ ಆಗತ್ತೆ ಅಲ್ಲ, ಅದೇ ಥರ ಸುಸ್ತು ಕೂಡ ನಮಗಾಯಿತು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ವೀಡಿಯೋಸು ಫೋಟೋಸ್ ಎಲ್ಲ ತೆಗೆಯೋ ಹಾಗಿಲ್ಲ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ನಾನು ತೋರಿಸೋದಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಜನ ಏನು ಅಷ್ಟು ಇರಲಿಲ್ಲ, ಊಟದ ಟೈಮ್ ಆಗಿರೋದ್ರಿಂದ ಎಲ್ಲ ಊಟಕ್ಕೆ ಹೋಗಿದ್ರು, ನಾವೇ ಲಾಸ್ಟ್ ಅಂತ ಅನಿಸುತ್ತೆ. ಸೊ ಗರ್ಭಗುಡಿಯ ಹತ್ರ ನಮಗೆ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ, ಇದು ಸರೌಂಡಿಂಗು ವೀಡಿಯೋ ಮಾಡ್ಕೊಂಡ್ವಿ. ಕೊನೆಗೆ ಅಲ್ಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಕ್ಲೋಸ್ ಮಾಡಿದ್ರು. ಸೊ ಆವಾಗ ಸ್ವಲ್ಪ ಇದು ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಅಲ್ಲಿ ಒಳಗಡೆ ಏನಿದೆ ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಇದು ಈ ಒಂದು ಆಶ್ರಮದ ಮೇನ್ ಪಾಯಿಂಟು ಶ್ರೀಧರ ಮಂದಿರ ಅಂತ ಹೇಳಿಬಿಟ್ಟು ಇಲ್ಲೇ ಇವರ ಸಮಾಧಿ ಕೂಡ ಇದೆ ಅಂತ ಹೇಳ್ತಾರೆ. ಸೊ ಇದೊಂದು ಪವಿತ್ರವಾದ ಜಾಗ. ಈ ಒಂದು ಮಂದಿರದ ಜೊತೆಗೆ ಮಠದ ಆವರಣದಲ್ಲಿ ನಾಗಬನ, ವ್ಯಾಸಗುಹೆ, ರಾಮ ಮಂದಿರ, ದುರ್ಗಾಂಬ ದೇವಾಲಯ ಸಹ ಇದೆ. ಹಾಗೆ ತುಂಬ ಶಾಂತವಾಗಿದೆ ಈ ಜಾಗ. ಕೇವಲ ಧಾರ್ಮಿಕ ಕ್ಷೇತ್ರ ಅಲ್ಲದೆ ಶಾಂತಿ, ಧ್ಯಾನ, ತಪಸ್ಸು ಹಾಗೂ ಜೀವನದ ನಿಜವಾದ ಶ್ರದ್ಧೆಯ ಪವಿತ್ರ ತಪೋಭೂಮಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಆ ಅನುಭವ ಕೂಡ ನಮಗೆ ಬಂತು. ಅದಾದ ನಂತರ ಊಟಕ್ಕೆ ಹೋದ್ವಿ. ಪ್ರತಿದಿನ ಇಲ್ಲಿ ಸಾವಿರಾರು ಭಕ್ತರಿಗೆ ಅನ್ನದಾನ ನಡೆಯುತ್ತೆ. ಇನ್ನು ಮಠದ ಸುತ್ತಮುತ್ತ ಆವರಣದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಹಸುಗಳಿರುವಂತಹ ಗೋಶಾಲೆ ಒಂದಿದೆ. ಹಸುಗಳ ಆರೈಕೆಯ ಜೊತೆಗೆ ಗೋಸೇವೆ ದಿನನಿತ್ಯ ನಡೆಯುತ್ತೆ. ಇದು ಈ ಒಂದು ಆಶ್ರಮದ ಪ್ರಮುಖ ಜಾಗ ಅಂತ ಹೇಳಿ ನನಗನ್ನಿಸ್ತು. ಈ ಆಶ್ರಮದಲ್ಲಿ ಹಲವಾರು ಜಾತಿಯ ಗೋವುಗಳನ್ನ ಸಾಕಿದ್ದಾರೆ, ಲಾಲನೆ ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಒಂದೊಂದು ವಿಭಿನ್ನ ಜಾತಿಯ ಹಸುಗಳು ಇದ್ದಾವೆ. ಸೊ ಒಳಗಡೆ ಹೋಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಕಾರಣ ಟೈಮಿಂಗ್ಸು ಮುಗ್ದು ಹೋಗಿತ್ತಂತೆ. ಅವರೇನೋ ಬೆಳಿಗ್ಗೆ ಮಾತ್ರ ಬಿಡೋದಂತೆ. ಈಗ ನಾವು ಹೋಗಿರೋವಂಥ ಟೈಮಲ್ಲಿ ಹಾಲು ಕರೆಯುವಂಥ ಟೈಮ್ ಆಗಿತ್ತು ಹಸುಗಳಿಗೆ, ಹಾಗಾಗಿ ಕ್ಲೋಸ್ ಮಾಡಿದರು, ಒಳಗಡೆ ಹೋಗೋದಕ್ಕೆ ಅವಕಾಶ ಆಗಲಿಲ್ಲ. ಆದಷ್ಟು ವಿಡಿಯೋನ ನಾನು ನಿಮಗೆ ತೋರಿಸಿದ್ದೀನಿ.
ಸೊ ಯಾರಾದರೂ ಜೋಗ್ ಫಾಲ್ಸು, ವಡೈನ್ ಬೈಲು, ಸಾಗರ ರೂಟಲ್ಲಿ ಏನಾದರೂ ಹೋಗ್ತಾ ಇದ್ದರೆ ಈ ಒಂದು ವರದಹಳ್ಳಿ ಆಶ್ರಮಕ್ಕೆ ಭೇಟಿ ನೀಡಿ. ಅಷ್ಟಾಗಿ ಪಬ್ಲಿಸಿಟಿ ಇಲ್ಲ ಈ ಒಂದು ಜಾಗ, ಬಟ್ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ನೀವು ಈ ಜಾಗದಲ್ಲಿ ಹೋಗ್ತಾ ಇದ್ದರೆ ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿ. ನಿಜವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುವಂಥ ಜಾಗ ಇದು. Thank you so much.